Hello friends, good evening. ಮಳೆ ತುಂಬ ಜೋರಾಗಿ ಬರ್ತಾಯಿದೆ ಹೊರಗಡೆ. ಮಕ್ಕಳು ಏನಾದರೂ ಬೇಕು ಅಂತ ಹಠ ಮಾಡ್ತಾಯಿದ್ರು ತಿನ್ನೋದಕ್ಕೆ. ಸೊ ಹಾಗಾಗಿ ಪಕೋಡನ ಮಾಡಿದ್ವಿ. ಆ ರೆಸಿಪಿನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಈ ಪಕೋಡನ ಮಾಡೋದಕ್ಕೆ ನೋಡಿ, ಈರುಳ್ಳಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಶುಂಠಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಂತರ ಮೇಯ್ನಾಗಿ ಬೇಕಾಗಿರೋದು ನೋಡಿ, ಕಡಲೆ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀವಿ. ಹಾಗೆ ಅಕ್ಕಿ ಹಿಟ್ಟು ಒಂದು ಸಣ್ಣ ಪ್ರಮಾಣದಲ್ಲಿ, ಸಣ್ಣ ಬೌಲಲ್ಲಿ ಅದೇ ಪ್ರಮಾಣದಲ್ಲಿ ರವೆನ ತೊಗೊಂಡಿದ್ದೀವಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಇದರ ಜೊತೆಗೆ ಓಮ್ ಕಾಳನ್ನು ಸ್ವಲ್ಪ ತೊಗೊಂಡಿದ್ದೀವಿ. ಹಾಗೆ ಜೀರಿಗೆನ ಸ್ವಲ್ಪ, ಮತ್ತು ಅಚ್ಚ ಖಾರದ ಪುಡಿನ ಸ್ವಲ್ಪ ತೊಗೊಂಡಿದ್ದೀವಿ. ಇಷ್ಟು ಐಟಮ್ ಇದ್ದರೆ ವಿತಿನ್ 30 ಮಿನಿಟ್ಸಲ್ಲಿ ಬಿಸಿ ಬಿಸಿ ಪಕೋಡ ರೆಡಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ನ ತೊಗೊಳ್ಳಿ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಲ್ವ, ಸೊ ಅದನ್ನೆಲ್ಲ ಬೌಲಿಗೆ ಹಾಕ್ಕೊಂಡು ನೋಡಿ ಈ ರೀತಿ ಉದ್ದುದ್ರಾಗಿ ಮಾಡ್ಕೋಬೇಕು ಪಕೋಡಾಗೆ. ಸಣ್ಣ ಸಣ್ಣ ಎಳೆಲಿರಬೇಕು ಈರುಳ್ಳಿ. ನಂತರ ಅದಕ್ಕೆ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಹಾಗೆ ತುರಿದಿಟ್ಕೊಂಡಿರುವಂಥ ಶುಂಠಿ, ಮತ್ತು ಸಣ್ಣಗೆ ಹೆಚ್ಚಿರುವಂಥ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಫಸ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಈ ನಾಲ್ಕು ಹೆಚ್ಚಿರುವಂಥದ್ದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀವಿ. ಹಾಗೆ ರವೆನೂ ಬೆರೆಸ್ಕೊತಾ ಇದ್ದೀವಿ. ಮತ್ತು ಅಕ್ಕಿ ಹಿಟ್ಟು, ಇದು ಮೂರನ್ನು ಹಾಕಿ ಅದ್ರ ಜೊತೆಗೆ ನೋಡಿ ಜೀರಿಗೆನ ಸ್ವಲ್ಪ ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು ಓಮ್ ಕಾಳು ಮತ್ತು ಅಚ್ಚ ಮೆಣಸಿನ ಪುಡಿ ಏನಿತ್ತು ಅದನ್ನು ಮೂರನ್ನು ಹಾಕ್ಕೊಂಡು ನೀರನ್ನ ಇಮ್ಮಿಡಿಯೇಟಾಗಿ ಹಾಕೋಬಾರ್ದು. ಇಲ್ಲಿ ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋ ನೀರಂಶ ಎಲ್ಲನೂ ಎಷ್ಟಾಗುತ್ತೆ ನೋಡಿ, ಅಷ್ಟು ಗಟ್ಟಿ ಎಷ್ಟು ಬರುತ್ತೆ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ನೀರು ಜಾಸ್ತಿ ತಡೆಯಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೊತಾ ಇದ್ದೀವಿ ಈಗ. ಸೊ ಫಸ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ, ಯೂಶ್ವಲಿ ಪಕೋಡಾಗೆ ಹಿಟ್ಟು ಗಟ್ಟಿ ಹದದಲ್ಲೇ ಇರಬೇಕು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ತಾ ಹಿಟ್ಟನ್ನು ಹದವಾಗಿ ಕಲಿಸ್ಕೊಬೇಕು.
ನೋಡಿ, ಫುಲ್ಲು ಹಿಟ್ಟು ಕಲಿಸ್ಕೊಂಡ ನಂತರ ಈ ಹದಕ್ಕೆ ಬರಬೇಕು. ಆಗ ಪಕೋಡ ಗರಿಗರಿಯಾಗಿರುತ್ತೆ. ಒಂದು 10 ನಿಮಿಷ ಇದನ್ನು ನೆನೆಯೋಕ್ಕೆ ಬಿಡೋಣ. ನೋಡಿ, ನಿಂತ ಮೇಲೆ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಪಕೋಡಾಗೆ ಹಿಟ್ಟು. ಈ ಹದದಲ್ಲಿ ಇರಬೇಕು ನಾವು ಹಾಕಿದ್ರೆ, ಆಗ ಗರಿಗರಿಯಾಗಿ ಚೆನ್ನಾಗಾಗುತ್ತೆ ಪಕೋಡ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೀವಿ. ಸೊ ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಎಣ್ಣೆಲೆ ಹಾಕೋದಷ್ಟೇ. ಸೊ ಎರಡೂ ಸೈಡು ತಿರುಗಿಸಿ ನೀಟಾಗಿ ಬೇಯಿಸಬೇಕು. ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನೀಟಾಗಿ ಬೇಯಿಸಿದ್ರೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಪಕೋಡ. ಮಕ್ಕಳಿಗೆ ಹೊರಗಿನ ತಿಂಡಿನೆಲ್ಲ ಕೊಡೋದ್ರ ಬದಲು ಒಂದು ಅರ್ಧ ಗಂಟೆ ಟೈಮ್ನ ನಾವು ಸ್ಪೆಂಡ್ ಮಾಡಿದ್ರೆ ಮನೆಯಲ್ಲೇ ಮಾಡಿಕೊಡ್ಬೋದು. ನೋಡಿ ನೋಡಿ, ಈಗ ಪರ್ಫೆಕ್ಟಾಗಿ ಆಗಿದೆ ಪಕೋಡ. ತೆಗೆದಿಟ್ಕೊಳ್ತಾ ಇದ್ದೀವಿ ಈಗ. ಇನ್ನು ಪಕೋಡ ಬೇಯಬೇಕಾದ್ರೆ ಇದರ ಪರಿಮಳ ಮನೆ ತುಂಬ ಹರಡಿತ್ತು. ನೋಡಿ, ಹುಡ್ಕೊಂಡು ಬಂದಿದ್ದಾನೆ ಶ್ರೇಯಾನ್ ಏನಂತ.
ಹೇಗಿದೆ ಶ್ರೇಯಾನ್ ಪಕೋಡ? Good boy.
ಇನ್ನು ಈ ಪಕೋಡ ರೆಡಿ ಮಾಡೋದಕ್ಕೆ ನಮಗೊಂದು ಅರ್ಧ ಗಂಟೆ ಟೈಮ್ ತೊಗೊಳ್ತು. ನೋಡಿ, ಮನೆಯಲ್ಲೇ ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳು ಕ್ರೇವಿಂಗ್ಸು ಫುಲ್ಫಿಲ್ ಆಗುತ್ತೆ, ನಮಗೂ ಸಮಾಧಾನ, ಮನೆ ತಿಂಡಿನೇ ಕೊಟ್ಟಿದ್ದೀವಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.